ನಮಸ್ತೆ ಏರೀಸ್, ಮೇಷರಾಶಿ ಹೇಗಿದೆ ನೋಡೋಣ. It's a general reading, take what resonate with you, leave the rest behind. So ಸಾಕಷ್ಟು ಬದಲಾವಣೆನ ನೀವು ನಿರೀಕ್ಷೆ ಮಾಡಬಹುದು. ಮತ್ತೆ ಏನೋ ಸಿಲ್ಕ್ ಬಿಸ್ನೆಸ್ ಶುರು ಮಾಡ್ತೀರಾ, ರೇಷ್ಮೆ ಹುಳುವಿನ ಬಿಸ್ನೆಸ್ ಶುರು ಮಾಡ್ತೀರಾ ಅಂತ ಅನ್ನಿಸ್ತಾ ಇದೆ. ಸಾಕಷ್ಟು will power ಅಲ್ಲಿ ಇರ್ತೀರಾ. ಎಲ್ಲೋ ಸೆಲ್ಫ್ ಕಾನ್ಫಿಡೆನ್ಸ್ ಸ್ವಲ್ಪ ಕಮ್ಮಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನೀವೇನ್ ಯೋಚನೆ ಮಾಡ್ತೀರಾ ಅನ್ನೋದು ನಿಮಗ್ ಗೊತ್ತಿದೆ. ಸೊ ನಿಮ್ಮದೇ ಆದ ರೀತಿಲಿ ಅದನ್ನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಮೋಸದಿಂದ ಒಂದಿಷ್ಟು ಹಣ ಸಂಪಾದನೆ ಮಾಡ್ತೀರಾ ಅಂತ ತೋರಿಸ್ತಾ ಇದೆ. ಸ್ವಲ್ಪ ಒಳ್ಳೆಯ ರೀತಿಲಿ ಹಣ ಸಂಪಾದನೆ ಮಾಡಿ. ಸೊ ಒಂದು ಒಳ್ಳೆಯ ರೀತಿಲಿ ನಿಮ್ಗೆ ಗಿಫ್ಟ್ ಬರುವಂತ ಸಾಧ್ಯತೆ ಇದೆ. ಕ್ರಿಸ್ಮಸ್ಸಿಗೆ ಹೆಚ್ಚಿನ ಒಂದು ಗಿಫ್ಟ್ ಬರುವಂಥದ್ದು ಅಥವಾ ನೀವು ಯಾರಿಗೋ ಗಿಫ್ಟ್ ತಗೊಂಡು ಕೊಡುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ. ಏನೋ ಒಂದಷ್ಟು ಹಳೆ ಒಡವೆಗಳು ಬೇಡ ಅಂತ ಅದನ್ನ ಮತ್ತೆ ಹೊಸದಾಗಿ ಮಾಡಿಸುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಇಲ್ಲಿ ವರ್ಲ್ಡ್ ಟ್ರಿಪ್ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ರಿಯೂನಿಯನ್ ಆಗುವಂಥದ್ದು, ಹಳೆ ಜನಗಳು ಮತ್ತೆ ಸಿಗುವಂಥದ್ದು ಕೂಡ ಇದೆ. ಹಳೆ ಫ್ರೆಂಡ್ಸ್, ಹಳೆ ಲವರ್, ಹಳೆ ನೇಬರ್ಸ್ ಎಲ್ಲ ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ. ಹುಣ್ಣಿಮೆಯ ದಿನ ಸಾಕಷ್ಟು ಬದಲಾವಣೆನ ನಿರೀಕ್ಷೆ ಮಾಡಬಹುದು ನೀವು. ಪೌರ್ಣಮಿಲೂ ಕೂಡ ನಿಮ್ಗೆ ಸಾಕಷ್ಟು ಬದಲಾವಣೆ ಬರುವಂತ ಸಾಧ್ಯತೆ ಇದೆ. ಜೀವನ ಸಾಕಷ್ಟು ಬೇಗ ಬದಲಾಗ್ತಿದೆ, ಬದಲಾವಣೆನ ತಗೊಂಬರುತ್ತೆ ಅನ್ನುವಂಥ ರೀತಿಲಿ ಇದೆ. ಸಾಕಷ್ಟು ವಿಶೇಷತೆಗಳನ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಯೋಗಾಭ್ಯಾಸಗಳನ್ನ ಮಾಡ್ತೀರಾ, ಒಂದಷ್ಟು ಎಕ್ಸಸೈಸ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಡಯಟರಿ ಪ್ಲಾನ್ ಕೂಡ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ವಿಧಗಳಲ್ಲಿ ಒಂದಷ್ಟು ಬಿಸ್ನೆಸ್ ಶುರು ಮಾಡಬೇಕು ಅಂತ ಅನ್ಕೊಂಡು ಅದರಲ್ಲಿ ಫೇಲ್ಯೂರ್ ಆದೆ ಅಂತ ಅನ್ಕೊಳ್ತೀರಾ. ಬಟ್ ಆ ಥರ ಏನು ಫೇಲ್ಯೂರ್ ಆಗೋದಿಲ್ಲ, ಅದು ಸ್ಟಾರ್ಟಿಂಗ್ ಟ್ರಬಲ್ ಇರುತ್ತೆ ಅಷ್ಟೇನೆ. ಸೊ ಹೋಗ್ತಾ ಹೋಗ್ತಾ ಅದು ಪಿಕಪ್ ಆಗುತ್ತೆ ಅನ್ನುವಂಥದ್ದು ಇದೆ. ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಲ್ಯಾಂಡ್ ಬಿಸ್ನೆಸ್ ಅಲ್ಲಿ ಹೆಚ್ಚಿನ ಅನುಕೂಲ ಆಗುವಂಥ ಸಾಧ್ಯತೆ ಇದೆ. ಒಂದು ಅವೇಕನಿಂಗ್ ಎನರ್ಜಿ ಬರುತ್ತೆ ಅನ್ನುವಂಥದ್ದು ಇದೆ. ಯಾರೋ ಚಿಕನ್ ಸ್ಟಾಲ್ ಇಡುವಂಥ ಸಾಧ್ಯತೆ ಇದೆ. ಯಾರೋ ಸಾಮೂಹಿಕ ವಿವಾಹಕ್ಕೆ ಮಾಂಗಲ್ಯಗಳನ್ನ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಬಿಸ್ನೆಸ್ ಕೂಡ ಇಂಪ್ರೂವ್ ಆಗ್ತಾ ಇದೆ ಅಂತ ಅನ್ಕೊಂಡು ಯಾರೋ ತುಂಬಾ ನೆಗೆಟಿವಿಟಿ ಮಾಡಿದ್ದಾರೆ. ಬಟ್ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರು ಎಷ್ಟೇ ಪ್ರಯತ್ನ ಪಟ್ಟರು, ಯಾರು ಎಷ್ಟೇ ಅಡ್ಡಿ ಮಾಡಿದ್ರು ನಿಮ್ಮ ಮ್ಯಾರೇಜ್ ಆಗೇ ಆಗುತ್ತೆ, ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಏನೋ ಬಿಸ್ನೆಸ್ ರಿಲೇಟೆಡ್ ಏನೋ ಒಂದು ಶುರು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ.
ಸೊ ಕೋಳಿ ಫಾರ್ಮ್ ಇರ್ಬೋದು, ಫಾರ್ಮ್ ಹೌಸ್ ಇರ್ಬೋದು, ಅಥವಾ ರೆಸಾರ್ಟ್ ಇರ್ಬೋದು, ಸಮಥಿಂಗ್ ಏನೋ ಪ್ರಾಣಿಗಳನ್ನ ಸಾಕೋದ್ರ ಬಗ್ಗೆ ಏನು ಶುರು ಮಾಡ್ತೀರಾ, ಇದರಿಂದ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಪ್ರಾಮಾಣಿಕವಾಗಿ ಇರಿ ಅನ್ನುವಂಥದ್ದು ಇದೆ. ಮತ್ತೆ ನಿಮ್ಮ ಸ್ಟ್ರೆಂತ್ನ ಬಿಟ್ಕೊಡ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಎಂಗೇಜ್ಮೆಂಟ್ ಆಗುವಂಥ ಸಾಧ್ಯತೆ ಇದೆ. ಸಾಕಷ್ಟು ಚಾಲೆಂಜ್ಗಳು ಇದೆ ಈ ತಿಂಗಳು ಮತ್ತೆ ಈ ವಾರಗಳಲ್ಲಿ ಅನ್ನುವಂಥದ್ದು ಇದೆ. So it's a timeless reading, take what resonate with you. Okay, so ಬಹಳಷ್ಟು ಪ್ರಯಾಣ ಹೋಗುವಂಥ ಸಾಧ್ಯತೆ ಇದೆ. ಸೊ ಟ್ವಿನ್ಸ್ ಬೇಬಿ ಆಗುವಂಥ ಸಾಧ್ಯತೆ ಇದೆ. ಸಿಂಗಲ್ ಪೇರೆಂಟ್ಸ್ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಸೊ ಒಂದು ತಲೆ ಮೇಲೆ ಕೂದಲು ಇಲ್ದಿರ ಅಂತ ವ್ಯಕ್ತಿ, ಯಾವಾಗಲೂ ಕನ್ನಡಕ ಹಾಕಿರುವಂಥ ವ್ಯಕ್ತಿ ಕೂಡ ಕಾಣಿಸ್ತಾ ಇದ್ದಾರೆ ಇಲ್ಲಿ. ಸೊ ಏನೋ ಒಂದು ಸರ್ಕಲ್ ಅಲ್ಲಿ ನಿಮ್ದು ಇದ್ರೆ ಸರ್ಕಲ್ ದೂರ ಆಗತ್ತೆ. ಸೊ ಎರಡು ಭಾಗವಾಗಿ ನಿಮ್ಮ ಗ್ರೂಪು ಡಿವೈಡ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ನೆಗೆಟಿವಿಟಿನ ದೂರ ಮಾಡ್ಕೊಳ್ಳೋದಕ್ಕೆ ಅಗತ್ಯವಾದಂಥ ಕ್ರಮನ ತಗೊಳ್ಳಿ ಅನ್ನುವಂಥದ್ದು ಇದೆ. ಏಂಜಲಿಕ್ ಬ್ಲೆಸ್ಸಿಂಗ್ಸ್ ಇದೆ ನಿಮ್ಗೆ ಅನ್ನುವಂಥದ್ದು ಇದೆ. ಯಾರಿಗೂ ಆಶೀರ್ವಾದ ಸಿಗುವಂಥ ಸಾಧ್ಯತೆ ಇದೆ, ವಿಶೇಷವಾದಂಥ ಆಶೀರ್ವಾದ. ಇನ್ ಕೆಲವರು ಯಾರ್ದೋ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಅಂತಾನೆ ಎಲ್ಲೋ ಪ್ರಯಾಣ ಹೋಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ. ವೆಹಿಕಲ್ ಅಲ್ಲಿ ಹೋಗ್ಬೇಕಾದ್ರೆ ಏರ್ ಬ್ಯಾಗಿಂದ ನೀವು ಬದುಕಿ ಉಳಿತೀರಾ ಅಂತ ಅನ್ನಿಸ್ತಾ ಇದೆ. ಸೊ ವೆಹಿಕಲ್ ಓಡಿಸ್ಬೇಕಾದ್ರೆ ಸ್ವಲ್ಪ ಹೆಚ್ಚಿನ ಗಮನ ಬೇಕು, ಎಚ್ಚರಿಕೆ ಬೇಕು ಅನ್ನುವಂಥದ್ದು ಇದೆ. ಮನೆಯ ಮುದ್ದಿನ ಮಗಳಾದಂಥವರಿಗೆ ಒಂದಷ್ಟು ಜವಾಬ್ದಾರಿಗಳು ಕೂಡ ಇದೆ. ಜವಾಬ್ದಾರಿನ ಸರಿಯಾದ ರೀತಿಲಿ ನಿಭಾಯಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ. ಸಮಥಿಂಗ್ ಮಶ್ರೂಮ್ ಬಿಸ್ನೆಸ್ ಶುರು ಮಾಡ್ತಾರೆ ಅಂತ ಕಾಣಿಸ್ತಾ ಇದೆ. ಒಂದಷ್ಟು ಪೆಟ್ಸಿಗೆ ಪೆಟ್ಟಾಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಾಣ್ತಾ ಇದೆ ಇಲ್ಲಿ. ಹಿಡ್ಕೊಳಕ್ಕೆ ಆಗ್ತಿಲ್ಲ, ಜಾರಿ ಜಾರಿ ಹೋಗ್ತಾ ಇದೆ. ಸೊ ಸಡನ್ ಆಗಿ ಮೇಲಿಂದ ಯಾರೋ ಬಿದ್ದೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮ್ಮನ್ನ ನೀವು ಹೆಚ್ಚು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎನರ್ಜಿ ಎಕ್ಸ್ಚೇಂಜ್ ಬೇಡ ಅನ್ನುವಂಥದ್ದು ಇದೆ. ಎನರ್ಜೀಸ್ನ ಎಕ್ಸ್ಚೇಂಜ್ ಮಾಡಬೇಡಿ ಅನ್ನುವಂಥದ್ದು ಇದೆ.
ಎನರ್ಜಿ ಎಕ್ಸ್ಚೇಂಜ್ ಬೇಡ ಅಂತ ಅನ್ನಿಸ್ತಾ ಇದೆ ನನಗೆ. ಎನರ್ಜಿ ಎಕ್ಸ್ಚೇಂಜ್ ಮಾಡಕ್ಕೆ ಹೋಗ್ಬೇಡಿ. ಸೊ ನೀವು ನಿಮ್ಮದೇ ಆದ ಓನ್ ಕೆಫೆ ಓಪನ್ ಮಾಡುವಂಥ ಸಾಧ್ಯತೆ ಇದೆ. ಸೊ ಅಡಿಗೆ ಕುಕಿಂಗ್ ಏನೋ ಶೋಲಿ ವಿನ್ನಿಂಗ್ ಆಗ್ತೀರಾ, ವಿನ್ನರ್ ಆಗ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಸಣ್ಣ ಮಟ್ಟದಲ್ಲಿ ದುಡ್ಡು ಬರ್ತಾ ಹೋಗುತ್ತೆ. ಸೊ ಇವಾಗ ಸಣ್ಣದಾಗಿ ಬಂದು ಬಂದು ಮುಂದಕ್ಕೆ ದೊಡ್ಡ ಮಟ್ಟದಲ್ಲಿ ಅಮೌಂಟ್ ಬರುತ್ತೆ, ಚಿಂತೆ ಬೇಡ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಸ್ವಲ್ಪ ಯಾರ್ದೋ ಹತೋಟಿಲಿ, ಕಂಟ್ರೋಲಲ್ಲಿ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದರಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಕೋರ್ಟಿನ ವಿಚಾರಗಳಲ್ಲಿ ಒಂಚೂರು ಮುಂದೂಡಿದ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಯಾಕೆಂದ್ರೆ ಕೋರ್ಟಿಂದಾನೇ ಒಂದಷ್ಟು ನೆಗೆಟಿವಿಟಿ ಆಸ್ತಿಗಾಗಿ, ದುಡ್ಡಿಗಾಗಿ ನಡೀತಾ ಇದೆ. ಸೊ ಅದನ್ನ ಅವಾಯ್ಡ್ ಮಾಡಿದ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಇಲ್ಲ ಕಾಂಪ್ರಮೈಸ್ ಆಗೋದಿದ್ರೆ ಆಗಿ, ಇಲ್ಲ ಕೋರ್ಟು ಈಗ ಫೈನಲ್ ಆಗಿ ಯಾವುದೇ ಡಿಸಿಷನ್ ಅನ್ನ ತಗೊಳ್ಳೋದಿಲ್ಲ ಅಥವಾ ಯಾವುದೇ ಒಂದು ರಿಸಲ್ಟ್ ಸಿಗೋದಿಲ್ಲ ನೀವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಅನ್ನುವಂಥದ್ದು ಕೂಡ ಇದೆ. ಯಾವುದಾದ್ರೂ ಒಂದು ರೀತಿಲಿ ನಿಮ್ಮ ಬಿಸ್ನೆಸ್ಸನ್ನ ಹಾಳು ಮಾಡಬೇಕು ಅಂತ ಕಾಯ್ತಿರೋರಿಗೆ ಮುಂದಿನ ದಿನಗಳಲ್ಲಿ ನಿಮ್ಮಲ್ಲಿ ಆಗುವಂಥ ಗ್ರೋತ್ ನೋಡಿ ಹೆಚ್ಚಿನ ಆಶ್ಚರ್ಯ ಆಗತ್ತೆ ಅನ್ನುವಂಥದ್ದು ಇದೆ. 2-3 ವಿಧದಲ್ಲಿ ನೀವು ಬಿಸ್ನೆಸ್ಸನ್ನ ಮಾಡ್ತೀರಾ ಮುಂದಿನ ದಿನಗಳಲ್ಲಿ. ಎಲ್ಲವೂ ಕೂಡ ನಿಮ್ಮ ಕೈ ಹಿಡಿಯುತ್ತೆ, ನಿಮಗೆ ಅನುಕೂಲನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಫಾರಿನ್ ಟ್ರಿಪ್ ಹೋಗುವಂಥದ್ದು, ವಿದೇಶದಿಂದ ಆಹ್ವಾನ ಬರುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಬಹಳಷ್ಟು ವಿಚಾರಗಳಲ್ಲಿ ನಿಮ್ಮ ಗಮನ ಬೇರೆ ಕಡೆ ಇದೆ. ಸೊ ಅದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸಾಕಷ್ಟು ಅನ್ಯ ಧರ್ಮೀಯರಿಂದ ನೆಗೆಟಿವಿಟಿ, ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಇದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಬಹಳಷ್ಟು ವಿಚಾರಗಳಲ್ಲಿ ನೀವು ಅನ್ಕೊಂಡಂಗೆ ಇಲ್ಲ, ಬಹಳಷ್ಟು ನೆಗೆಟಿವಿಟಿನ ಫೇಸ್ ಮಾಡ್ತಾ ಇದ್ದಾರೆ, ಮಾಡ್ತಿದ್ದಾರೆ. ನೀವು ಅನ್ಕೊಂಡಿರೋರು ಅಥವಾ ನಿಮಗೆ ಗೊತ್ತಿರೋರು ಯಾರೋ ತುಂಬಾ ನೆಗೆಟಿವಿಟಿನ ಫೇಸ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಏನೋ ದೋಣಿಯ ವಿಹಾರ ಕೂಡ ಹೋಗ್ತೀರಾ, ನೀರಿಗೆ ಸಂಬಂಧಪಟ್ಟಂಗೆ ನೆಗೆಟಿವಿಟಿ ಇದೆ. ನೀರಿನಿಂದ ಹೆಚ್ಚಿನ ಸಮಸ್ಯೆಗಳು ಆಗತ್ತೆ, ಜಲಗಂಡಾಂತರ ಇದೆ ಅನ್ನುವಂಥದ್ದು ಇದೆ. ನೀರನ್ನು ಚೆನ್ನಾಗಿ ಕುದಿಸಿ ಆರಿಸಿ ಕುಡೀರಿ ಅನ್ನುವಂಥದ್ದು ಕೂಡ ಇದೆ. ಭಯ ಬೇಡ, ಸಾಕಷ್ಟು ರಕ್ಷೆ ಇದೆ ನಿಮ್ಗೆ.
ಅನ್ನುವಂಥದ್ದು ಕೂಡ ಇದೆ. ಸೊ ಸಾಕಷ್ಟು ರಕ್ಷೆಯಲ್ಲಿ ನೀವು ಸುರಕ್ಷಿತವಾಗಿ ಇದ್ದೀರಾ ಅನ್ನುವಂಥದ್ದು ಇದೆ. ನಿಮ್ಮ ಪೇರೆಂಟ್ಸ್ ಬ್ಲೆಸ್ಸಿಂಗ್ಸನ್ನ ಯಾವಾಗಲೂ ತಗೊಳ್ತಾ ಇರಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ parents blessings is most important in your life ಅಂತ ಅನ್ನಿಸ್ತಾ ಇದೆ. ನಿಮ್ಮ ಪೂರ್ವಜರ ಮತ್ತು ನಿಮ್ಮ ತಂದೆ ತಾಯಿಗಳ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ ಅನ್ನುವಂಥದ್ದು ಇದೆ. ವಿಶೇಷವಾದಂಥ ವಿದ್ಯೆನ ಕಲಿಯಕ್ಕೆ ಹೋಗಿ ಅದರಲ್ಲಿ ಯಶಸ್ಸನ್ನ ನೋಡ್ತೀರಾ, ಆದರೆ ಹಾದಿ ತುಂಬ ಕಠಿಣವಾಗಿದೆ ಅನ್ನುವಂಥದ್ದು ಇದೆ. ಸೊ ಕಠಿಣವಾದಂಥ ಹಾದಿಲಿ ಸರಿಯಾದ ರೀತಿಲಿ ಹೋಗಿ ಅನ್ನುವಂಥದ್ದು ಕೂಡ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada tarot channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ನಿಮಗೆ ಹೆಚ್ಚಿನ ಒಳಿತನ್ನ ತರಲಿ ಅಂತ ಕೇಳ್ಕೊಳ್ತೀನಿ. ಸಾಕಷ್ಟು ನೆಗೆಟಿವ್ ಥಾಟ್ಸಿಂದ ತುಂಬಿರುವಂಥ ನಿಮ್ಮ ಜೀವನ ಪಾಸಿಟಿವ್ ಆಗಿ ಬದಲಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಜೊತೆಗೆ ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.